ಓಕೆ.
ಇದು ಇದು ಏಳೆಂಟು ಕಡ್ಡಿ ಒಂಬತ್ತು ಕಡ್ಡಿ ಬರುತ್ತೆ.
ಹಾ.
ಆಮೇಲೆ ಬೇಕಾದ್ರೆ ನಾವು ಜೂನ್ ಜುಲೈಲಿ ಹಾಕುವ. ಇವಾಗಕ್ಕೆ ನಮ್ಮಲ್ಲಿ ರೆಡಿ ಇದೆ, ಗಿಡ ಇದೆ, ಅದು ನಾವು ತಂದು ಹಾಕೊಳ್ಳುವ.
ಓಕೆ.
ತರುವ ಅಲ್ಲ, ಅದು ತರುವ. ಮತ್ತೆ ಕ್ರೋಟನ್ ಎಲ್ಲ ಇದೆ ನಿಮ್ದು.
ಹ್ಮ್
ನನಗೇನಂತಂದ್ರೆ ನೀವು ಬಂದಾಗ ಇಲ್ಲಿ ಏನೋ ಒಂದೊಂದು ಹೊಸ ಹೊಸ ಮಾಡಿರ್ತೀರಲ್ವಾ, ಅದೆಲ್ಲ ಮುಗ್ದಿ ಮುಗ್ದಿಲ್ಲ ಅಂತ.
ಹ್ಮ್ ಹ್ಮ್ ಅದ್ ಖಾಲಿ ಇದೆ ಅಂದ್ಬಿಟ್ಟು ನಾನು.
ಇಲ್ಲ ಇಲ್ಲ, ಕ್ರೋಟನ್ ಕ್ರೋಟನ್ ಅಂತ ಒಂದು ಡಿಸೈನ್ಗೆ ಒಂದು ಕ್ರೋಟನ್ ಅಂತ ಮಾಡ್ತಾ ಇದ್ದೀವಿ. ಅದು ಮಾಡಿ ಹಾಗೆ ಆಲ್ರೆಡಿ ರೆಡಿ ಇದೆ.
ಓಕೆ. ಓಕೆ.
ಅದೇನಂದ್ರೆ ನಿಮ್ಗೆ ಬಿಸಿಲು ಜಾಸ್ತಿ ಇರೋ ಕಡೆನೇ ಒಂದು ಕಲರ್ ಬರುತ್ತೆ ಇದು.
ಹಾ ಹಾ ಹಾ.
ಆಮೇಲೆ ಬಿಸಿಲು ಮಳೆಗಾಲದಲ್ಲಿ ಅದು ಒಂಥರ ಕಲರ್ ತಿರುಗುತ್ತೆ, ಒಂದೇ ತರ ಇರಲ್ಲ ಅದು.
ಸರಿ. ಸರಿ.
ಮತ್ತೆ ಅದಕ್ಕೆ ಒನ್ ಟೈಮ್ ಅದು ಬಂದ್ಬಿಟ್ರೆ ಅದಕ್ಕೆ ಇನ್ನು ನೀರು ಹಾಕದೇ ಇದ್ರೂ ಪರ್ಮನೆಂಟ್ ಇರ್ತದೆ.
ಹ್ಮ್ ಹ್ಮ್. ಓಕೆ.
ಅವ್ರು ಒಬ್ರು ಒಂದು ಒಂದು ಫ್ರೆಂಡ್ ಒಬ್ಬನಿಗೆ ಒಂದು ಐವತ್ತೆರಡು ಎಕರೆ ತೋಟ ಇದೆ.
ಹ್ಮ್.
ಐವತ್ತೆರಡು ಎಕರೆ ತೋಟಕ್ಕೂ ಅವನು ಫುಲ್ ರೌಂಡ್ ಕ್ರೋಟನೇ ಹಾಕಿದ್ದಾನೆ.
ಹಾ, ಚೆನ್ನಾಗ್ ಕಾಣ್ <laughs>
ಅದಕ್ಕೆ ಕ್ರೋಟನ್ ಎಸ್ಟೇಟ್ ಅಂತ ಎಸ್ಟೇಟ್ ಇದ್ದಾನೆ. ಅದು ಹೋದ್ರೆ ನಿಮ್ಗೆ ಬರೀ ಕ್ರೋಟನೇ ಕಾಣೋದು.
ಹ್ಮ್ ಹ್ಮ್ ಹ್ಮ್.
ಅದು ನೋಡುವಾಗ ನಿಮ್ಗೆ ಮಾರ್ಚ್ ತಿಂಗಳಲ್ಲಿ ಹೋದ್ರೆ ಬೇಲಿ ಒಂಥರ ಕಾಣಿಸುತ್ತೆ.
ಹಾ.
ಆಮೇಲೆ ನೀವು ಮಳೆಗಾಲದಲ್ಲಿ ಹೋದಾಗ ಈ ತೋಟದಲ್ಲಿ ಏನೋ ಗಿಡ ಚೇಂಜ್ ಮಾಡಿದಾರ ಅನ್ಸುತ್ತೆ, ಆ ಕಲರ್ ಹಾಕಿ ಚೇಂಜ್ ಆಗುತ್ತೆ.
ಕರೆಕ್ಟ್. ಬ್ಯೂಟಿಫುಲ್.
ಹಾಗೆ ನಿಮ್ಗೆ ಇವಾಗ ಇದು ಇದು ಬರ್ತದಲ್ಲ,
ಇದು ಇಲ್ಲಿ ಮಧ್ಯದಲ್ಲಿ ಇದ್ರದ್ದು ಇಷ್ಟು ಚೆನ್ನಾಗಿರೋದು ಮಧ್ಯದಲ್ಲಿ ಬಚ್ಚಿಟ್ಕೊಂಡ್ಬಿಟ್ಟಿದೆಯಲ್ಲ.
ಇಲ್ಲ ಇಲ್ಲ ಇದೇನಾಗುತ್ತೆ ಅಂದ್ರೆ ನೆಕ್ಸ್ಟ್ ನಾವು ಐದು ಅಡಿಗೆ ಇದು ಇದು ಕಟ್ ಮಾಡ್ತೀವಲ್ಲ, ಪ್ರೂನಿಂಗ್ ಮಾಡ್ಕೊಳ್ತೀವಲ್ವಾ, ಅವಾಗ ಇದು ಎನ್ಲಾರ್ಜ್ ಆಗುತ್ತೆ.
ಹಾ.
ಇದು ಎನ್ಲಾರ್ಜ್ ಆಗಿ ಅದು ಸುಮ್ಮನೆ ಬರುತ್ತೆ.
ಓಕೆ.
ಆಮೇಲೆ ನಾವು ಅದನ್ನ ತೆಗೆದು ಮೇಲೋ ಜೂನಲ್ಲೋ ನಾವು ಪುನಃ ಇದು ಇದು ಮಾಡ್ಬೋದು. ಇವಾಗ ಅದು ಮುಟ್ಟೋದು ಬೇಡ, ಈಗ ಅದು ಇನ್ನೂ ಬಲ್ತಿಲ್ಲ.
ಸರಿ. ಹ್ಮ್.
ಅದೇ ರೀತಿ ನೋಡಿ ಎಲ್ಲ ಅಲ್ಲಿ ಹಾಕಿ, ಅದಕ್ಕೆ ನೀವು ಹತ್ತಿರದಲ್ಲಿ ಹಾಕೊಂಡಿರೋದು ಇಲ್ಲಿ.
ಓಕೆ.
ಆಮೇಲೆ ಇದು ನಿಮಗೆ ಕಟಿಂಗ್ಸ್ ಅಂತ ಇದು ಈ ರೀತಿ ಇದು ಇದನ್ನ ಹೇಗ್ ಬೇಕು ಇದನ್ನ ನೆಕ್ಸ್ಟ್ ನಾವು ಏನ್ ಮಾಡ್ಬೋದು ಅಂದ್ರೆ ಇದನ್ನೇ ಕಟ್ ಮಾಡಿ ನಾವು ಇಲ್ಲಿ ಮಾಡ್ಬೋದು.
ಹಾ, ಹೌದು ಹೌದು. ಅದು ಬುಷ್. ಓಕೆ.
ಈಗ ನಾವು ಸ್ವಲ್ಪ ಸ್ವಲ್ಪ ಗಿಡ ಯಾಕೆ ಫಸ್ಟ್ ಇಲ್ಲಿ ತಂದಿರೋ ಅಂತ ಹೇಳಿದ್ರೆ ಈ ವಾತಾವರಣಕ್ಕೆ ಸೆಟ್ ಆಗ್ಬೇಕು ಅಂತ.
ಸೆಟ್ ಆಗಕ್ಕೆ ಅದೇ ಗೊತ್ತಾಯ್ತು.
ಆಮೇಲೆ ಇದನ್ನ ಕಟ್ ಮಾಡಿ ನಾವು ಇಲ್ಲಿ ಡೆವಲಪ್ ಮಾಡ್ಕೊಳ್ಬೋದು.
ಸರಿ.
ಯಾವುದೋ ಅಷ್ಟೇ, ಯಾವುದೇ ಗಿಡನ ನೀವು ಒಂದು ಊರಿಂದ ತಂದ್ರೆ ಇಂಪಾರ್ಟೆಂಟ್, ಯಾವುದೋ ಒಂದು ದೇಶದಿಂದ ತರಿಸ್ತೀರಿ ಅಂತ ಇಟ್ಕೊಳ್ಳಿ, ಒಂದು ಎರಡು ತರಿಸ್ಕೊಳ್ಳಿ, ಅದನ್ನ ತಂದು ಇಲ್ಲಿ ಡೆವಲಪ್ ಮಾಡ್ಕೊಂಡು ಅದ್ರ ಕಡ್ಡಿಯಿಂದನೋ ಅದ್ರ ಬೀಜದಿಂದ ನಾವು ಡೆವಲಪ್ ಮಾಡ್ಬೇಕು.
ಹ್ಮ್. ಹ್ಮ್. ಸರಿ.
ಅವಾಗ ಅದು ನಿಜವಾದ ಆ ಮಣ್ಣಿಗೆ ಸೆಟ್ ಆಗಿರ್ತದೆ ಅದು. ನಾವು ಒಂದೇ ಸಲ ಅಲ್ಲಿಂದಾನೇ ಸಾವಿರ ಗಿಡ ತರೋ ಬದಲು ಒಂದು ಮೂರು ನಾಲ್ಕು ಗಿಡ ತಂದು ಇಟ್ಕೊಂಡು ಡೆವಲಪ್ ಮಾಡಿ ನೋಡಿ.
ಕರೆಕ್ಟ್.
ಇವಾಗ ಇದು ಇಲ್ಲಿ ನೀವು ಮಾಡಿದ್ರೆ ಈ ಕೆ ಜಿ ಎಫ್ ವಾತಾವರಣಕ್ಕೆ ಸೆಟ್ ಆಗ್ತದೆ ಇದು.
ಹ್ಮ್. ಸೆಟ್ ಆಗಿದೆ. ಹಾ.
ಆಮೇಲೆ ಅದು ಏನು ನಿಮ್ಗೆ ಏನು ತೊಂದರೆಗಳು ಅದು ಅಷ್ಟೇ, ಅದು ನೀವು ಯಾವಾಗ ಬೇಕಾದ್ರೂ ಇದು ಮಾಡಿ. ಇದು ದಾಸವಾಳ, ಇದು ಇದು ದಾಸವಾಳ, ಇದು ದಾಸವಾಳನೂ ಅಷ್ಟೇ ನೀವು ಕಡ್ಡಿಯಾಗಿ ಬಳಸ್ಬೋದು.
ಹಾ, ಹೌದು.
ಇದು ಬರೀ ದಾಸವಾಳ ನೀವು ಹೂವು ಮತ್ತೆ ಎಲೆ ಮಾತ್ರ ನೀವು ಆರೋಗ್ಯಕ್ಕೆ ಬಳಸೋದಲ್ಲ, ಅದು ನಾವು ಕೃಷಿಯಲ್ಲಿ ನಾವು ಇದು ಮಾಡ್ತೀವಲ್ವ, ಯಾವುದು ದಶಪಾಣಿ ಕಷಾಯ ಅಂತ ಮಾಡ್ತೀವಿ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಆ ದಶಪಾಣಿ ಕಷಾಯದಲ್ಲಿ ನಾವು ಹತ್ತು ಥರದ ಎಲೆ ಹಾಕ್ಬೇಕು.
ಓಕೆ.
ಹತ್ತು ಥರ ಎಲೆ ಹಾಕುವಾಗ ಅದು ದಾಸವಾಳದ ಎಲೆನೂ ಒಂದು, ನಮಗೆ ಎಕ್ಕದ ಎಲೆನೂ ಒಂದು, ಆಮೇಲೆ ಬೇವಿನ ಎಲೆ, ಹೊಂಗೆ ಎಲೆ ಎಲ್ಲ ಥರದಲ್ಲಿ ಹಾಕಬೇಕು.
ಓಕೆ. ಹಾ.
ಅದರಲ್ಲಿ ನಾವು ಹೊಗೆ ಸೊಪ್ಪನ್ನ ನಾವು ವಿರೋಧಿಸಿದ್ರು ಆ ದಶಪಾಣಿ ಕಷಾಯಕ್ಕೆ ನಾವು ಹೊಗೆ ಸೊಪ್ಪು ಹಾಕ್ಬೇಕಾಗ್ತದೆ.
ಹಾ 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 ಹಾ.
ನಾನು ಹೇಳೋದು ಹೊಗೆ ಸೊಪ್ಪು ಪ್ಲಾಸ್ಟಿಕ್ಕು ಅದು ಶತ್ರು ಆಗಿದ್ರು ಸಂದರ್ಭದಲ್ಲಿ ಅದನ್ನ ಬಳಸ್ಕೋಬೇಕು ನಾವೀಗ.
ಹೌದು.
ಈಗ ನಾವು ಪ್ಲಾಸ್ಟಿಕ್ನ ಫುಲ್ಲು ಇದು ಮಾಡೋಕ್ಕಾಗಲ್ಲ, ನರ್ಸರಿಲಿ ಕವರ್ಗೆ ನಾವು ಪ್ಲಾಸ್ಟಿಕ್ ಬಿಟ್ಟು ಬೇರೆ ಮಾಡೋಕ್ಕಾಗಲ್ಲ, ಅದು ಬಳಸ್ಕೋಬೋದು.
ಕರೆಕ್ಟ್. ಕರೆಕ್ಟ್.
ಅದೇ ರೀತಿ ಹೊಗೆ ಸೊಪ್ಪು ನಮಗೆ ಅದು ವಿಷಾನೇ, ಬಟ್ ಅದೇನಪ್ಪ ಅಂತ ಹೇಳಿದ್ರೆ ನಿಮ್ಮ ಬ ಈ ನಮ್ಮ ಕೀಟಗಳನ್ನ ನಿಯಂತ್ರಣ ಮಾಡೋಕ್ಕೆ ನಾವು ಹೊಗೆ ಸೊಪ್ಪನ್ನ ಒಂದು ಪರ್ಸೆಂಟೇಜ್ ಹಾಕಬೇಕು.
ಹ್ಮ್.
ನೋಡಿ ಇವಾಗ ಇದು ಇದು ಚೆನ್ನಾಗಿ ಬಂದಿದೆ ಇದು. ಅದೇ ಇದು ಗುಜ್ ಹಾಂ ಗುಜರಾತದ ಇದು ಇದು ತುಂಬಾ ಒಳ್ಳೆ ಪವರ್ಫುಲ್ ಹುಲ್ಲು ನೋಡಿ.
ಅದು ಹುಲ್ಲು. ಗುಜರಾತ್ ಹುಲ್ಲು ಅದೇ. ಹ್ಮ್.
ಇದು ಇದು ಜಿಂಜುವಾ ಹುಲ್ಲು. ಇದು ಈ ಜುಂಜುವಾ ಹುಲ್ಲು ಈಗ ಗುಜರಾತಲ್ಲಿ ನಿಮ್ಮ ಅದೇ ನಿಮ್ಮ ಇದಿದೆಯಲ್ಲ ಯಾವುದು ನಿಮ್ಮ ಗಿರ್ ಹಸು ಹೆಚ್ಚು ಇದರಲ್ಲೂ ನಮ್ಮ ದೇಶದಲ್ಲಿ ಇರುವಂತ ನೂರ ಎಂಟು ದೇಶಿ ತಳಿಗಳಿರೋದು, ಭಾರತದಲ್ಲಿ ನೂರ ಎಂಟು ದೇಶಿ ತಳಿ ಇರೋದು.
ಹ್ಮ್ ಹ್ಮ್
ಅದರಲ್ಲಿ ಇವಾಗ ನೂರ ಎಂಟೆಲ್ಲ ನಶಿಸಿ ಹೋಗಿ ಮೂವತ್ತೆಂಟು ಉಳಿದಿದೆ.
ಹ್ಮ್
ಅದರಲ್ಲಿ ಈಗ ಗುಜರಾತಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಗೋಪಾಲ್ ಬಾಯ್ ಸುತಾರಿಯಾ ಇದನ್ನ ಫುಲ್ ಸಾವಿರಾರು ಎಕರೆಗೆ ಹಾಕ್ಬಿಟ್ಟು ದನಗಳನ್ನ ಫುಲ್ ಅಲ್ಲೇ ಬಿಟ್ಬಿಡ್ತಾರೆ ಅವರು, ಕಟ್ ಮಾಡಲ್ಲ ಇದನ್ನ.
ಹ್ಮ್ ಹ್ಮ್
ಅದ್ರಲ್ಲೂ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಈಗ ನಿಮ್ಮ ನೇಪಿಯರು ಮತ್ತೆ ಆಮೇಲೆ ಬೇರೆ ಬೇರೆ ದನಗಳಿಗೆ ಹುಲ್ಲು ಇದೆಯಲ್ಲ, ಆ ಹುಲ್ಲುಗಳೆಲ್ಲ ಏನಾಗ್ತದೆ ಅಂತ ಹೇಳಿದ್ರೆ ಆ ನಿಮಗೆ ಒಂದು ಏಳೆಂಟು ತರದ ದನಗಳು ಮಾತ್ರ ಅದನ್ನ ಇಷ್ಟಪಟ್ಟು ತಿಂತವೆ.
ಹ್ಮ್ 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 ಹ್ಮ್
ಮತ್ತೆ ಅದು ದೇಹಕ್ಕೆ ನಾವು ಹೇಗೆ ಅಂದ್ರೆ ಹೊಟ್ಟೆ ಹಸಿದಾಗ ನೀವು ಓಡೋಗ್ಬಿಟ್ಟು ಎಲ್ಲೋ ಗೋಬಿನೋ ಅಥವಾ ನಾವು ಏನೋ ಏನೋ ತಿಂತೀವಲ್ವಾ, ಬ್ರೆಡ್ಡೋ ಬನ್ನೋ ತಿಂತೀವಲ್ಲ, ಅದು ಟೆಂಪ್ರವರಿ.
ಹ್ಮ್ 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 ಕರೆಕ್ಟ್.
ಬಟ್ ಅದು ಹಸಿವನ್ನ ನೀಗ್ಸಲ್ಲ. ಹಸಿವನ್ನ ನೀಗ್ಸಕ್ಕೆ ನಮ್ಗೆ ಏನ್ ಅಭ್ಯಾಸ ಇದೆ, ಮುದ್ದೆ ಸಾರು ಅಥವಾ ಅನ್ನ ರೊಟ್ಟಿ ಚಪಾತಿ ಇದು ತಿಂದಾಗ ಮಾತ್ರ ನಮ್ಗೆ ಸಮಾಧಾನ ಆಗೋದು.
ಅನ್ನ.
ಬಟ್ ಕೆಲವು ಸಂದರ್ಭದಲ್ಲಿ ನಾವ್ ಎಲ್ಲೋ ಒಂದ್ ಕಡೆ ಸಿಗಾಕೊಂಡಾಗ ಏನ್ ಮಾಡ್ತೀವಿ ಅಂದ್ರೆ ಏನೋ ಒಂದ್ಸಲ ಬ್ರೆಡ್ ತಿನ್ಬಿಟ್ಟು ಅಥವಾ ಈ ಏನೋ ಹೇಳ್ತಾರಲ್ಲ ಈ ಪೂರಿನೆಲ್ಲ ಮಿಕ್ಸ್ ಮಾಡಿ ಏನ್ ಮಾಡ್ತಾರಲ್ಲ ಏನಪ್ಪ ಅದು ಮಸಾಲ ಪುರಿ, ಈ ಬೇಲ್ ಪುರಿ ಎಲ್ಲ ತಿನ್ಬಿಡೋದು ಏನಪ್ಪಾ ಅಂದ್ರೆ ಅದು ಟೆಂಪ್ರವರಿಗೆ.
ಹ್ಮ್ ಹ್ಮ್ ಮಸಾಲಾ ಪುರಿ, ಭೇಲ್ಪುರಿ.
ಅದೇ ರೀತಿ ನಿಮಗೆ ನೇಪಿಯರ್ ಹುಲ್ಲು ಬೇರೆ ಹುಲ್ಲು ಎಲ್ಲ ಅದು ಈ ಮಸಾಲೆ ಪುರಿ ತಿಂದಾಗಷ್ಟೇ. ಬಟ್ ನಿಜವಾದ ದನಗಳಿಗೆ ಇದರಲ್ಲಿ ಈ ಹುಲ್ಲನ್ನು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಎಲ್ಲಾ ತರದ ನಾಟಿ ಹಸು ಇಷ್ಟಪಡುವಂತ ಹುಲ್ಲು ಅಂದ್ರೆ ಇದೊಂದೇ.
ಹ್ಮ್
ಕೆಲವು ಹುಲ್ಲನ್ನ ನೇಪಿಯರ್ ಇಷ್ಟ, ನೇಪಿಯರ್ ಹುಲ್ಲನ್ನ ಕೆಲವು ದನಗಳು ಇಷ್ಟಪಡಲ್ಲ. ಬಟ್ ಇದು ಇದು ನೋಡಿ ಇವಾಗ ಇಲ್ಲಿ ಇದು ಬಂದಿದೆ. ಈ ಹುಲ್ಲಿಗೆ ಒಂದು ಏನು ಇತಿಹಾಸ ಅಂತ ಹೇಳಿದ್ರೆ, ಒಂದು ಏಳು ವರ್ಷದ ಹಿಂದೆ ಆ ನಮ್ಮ ಹುಣಸೂರಿನಲ್ಲಿ ಚುನಾವಣೆ ಇತ್ತು.
ಹ್ಮ್ ಹ್ಮ್
ಆ ಚುನಾವಣೆಗೆ ನಮ್ಮ ಸಂದೀಪ್ ಮಂಜುನಾಥ್ ವೋಟ್ ಹಾಕಕ್ ಬರ್ಬೇಕಾಗಿತ್ತು.
ಹ್ಮ್
ಅವರು ಅದನ್ನ ಏನ್ ಮಾಡಿದ್ರೆ, ಅದು ಮೇ ಹನ್ನೆರಡನೇ ತಾರೀಕು, ಚೆನ್ನಾಗಿ ನೆನಪಿದೆ ನನಗೆ, ಮೇ ಹನ್ನೆರಡನೇ ತಾರೀಕು ಚುನಾವಣೆಗೆ ಅವನು ಗುಜರಾತಿಂದ ಹತ್ತನೇ ತಾರೀಕಿಗೆ ಅದನ್ನ ಬೆಂಗಳೂರು ಏರ್ಪೋರ್ಟ್ ತರಿಸ್ಕೊಂಡು ಅಲ್ಲಿಂದ ಹನ್ನೊಂದನೇ ತಾರೀಕಿಗೆ ನಮ್ಮ ಗೋಶಾಲೆಗೆ ತಲುಪಿಸಿ ನಮ್ಮ ತೋಟದಲ್ಲಿ ಬಂದು ಇದನ್ನ ಜುಂಜುವ ಹುಲ್ಲನ್ನ ಅವನು ನಾಟಿ ಮಾಡ್ಬಿಟ್ಟು ಆಮೇಲೆ ಹೋಗಿ ಮತ ಹಾಕಿದ್ದು.
ಹ್ಮ್ ಓ
ಟೂ ಡೇಸ್ ಅಲ್ಲಿ ಗುಜರಾತಿಂದ ಅದನ್ನ ಏರೋಪ್ಲೇನ್ ತರಿಸಿ ತುಂಬಾ ಶ್ರಮ ಪಟ್ಟು ಹಾಕಿದ್ದಾನೆ. ಅದ್ರಲ್ಲಿ ನಮ್ದು ಫುಲ್ ತೋಟದಲ್ಲಿ ಹಾಕಿದ್ದು. ಈಗ ನಾವೇನ್ ಮಾಡ್ತೀವಿ ಅಂದ್ರೆ ಎಲ್ಲೆಲ್ಲಿ ತೋಟ ಮಾಡಿಸ್ತೀವಿ ಅಲ್ಲೆಲ್ಲ ಇದನ್ನ ಸ್ವಲ್ಪ ಪ್ರಚಾರ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಏನಾದ್ರೂ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ನೇಪಿಯರು ನಮ್ಮ ಜಿಂಜುವಾ ಗ್ರಾಸ್ ಡೆವಲಪ್ ಆಗ್ಬೇಕಂದ್ರೆ ಅದಕ್ಕೆ ಸಂದೀಪ್ ಮಂಜುನಾಥ್ ಒಂದು ಸಪೋರ್ಟ್ ಒಂದು ಕಾರಣ.
ಹ್ಮ್ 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 ಓಕೆ.
ಅದನ್ನ ನಾವೀಗ ಹಾಕಿದ್ವಿ. ಇದನ್ನ ನೀವೇನಂದ್ರೆ ಕುಯ್ದು ಹಾಕೊಂಡ್ರೆ ಇದನ್ನ, ಇದು ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಇದನ್ನ ಕುಯ್ದು ಹಾಕೊಂಡಾಗ ಯಾವುದೇ ಚಾಪಿಂಗ್ ಮಿಷಿನ್ ಕಟ್ ಮಾಡೋ ಅವಶ್ಯಕತೆ ಇಲ್ಲ.
ಹಾ
ಮತ್ತೆ ಇದೇನಂತ ಹೇಳಿದ್ರೆ ನೀವು ಕಟ್ ಮಾಡ್ತಾ ಇದ್ದಷ್ಟು ನಲವತ್ತೈದು ದಿನಕ್ಕೆ ಪುನಃ ಬರ್ತಾನೆ ಇರ್ತದೆ.
ಓಕೆ.
ನೀವು ಎಷ್ಟು ಕಟ್ ಮಾಡ್ತೀರೋ ಅಷ್ಟು ಅದನ್ನ ನಾವು ಆಗಾಗ ಬಳಸ್ಕೋತಾ ಇದ್ದೀವಿ.
ಇದನ್ನ ಕಟ್ಬೋದಾ ಸರ್?
ದನಗಳಿಗೆ ತಿನ್ಸ್ಬೋದು ಇದನ್ನ. ಈಗ ನೀವು ಇದನ್ನ ಇವಾಗ ಇವಾಗ ನಿಮ್ಗೆ ಇಲ್ಲಿ ಇಷ್ಟು ಕಾಣಿಸುತ್ತಲ್ವಾ, ನೀವು ಈ ಹುಲ್ಲನ್ನ ಇವತ್ತು ಕಟ್ ಮಾಡ್ಬಿಟ್ರೆ ನಲ್ವತ್ತೈದು ದಿವಸದಲ್ಲಿ ಇದ್ರದ್ದು ನಾಲ್ಕು ಪಾಲ ಅಗಲ ಬರ್ತದೆ ಇದು.
ಹ್ಮ್ ಹ್ಮ್ ಓ
ಈಗ ನೀವೇನ್ ತಿಳ್ಕೊಳ್ತೀರ ಅಂದ್ರೆ ಇದನ್ನ ಕಟ್ ಮಾಡ್ಬಿಟ್ರೆ ಮುಗ್ದೋಯ್ತು ಅಂತಲ್ಲ.
ಹೌದು ಹೌದು. ಹಾ ಹಾ
ನೀವು ಇದು ಇಷ್ಟನ್ನ ಕಟ್ ಮಾಡಿ ಇದ್ರಲ್ಲಿ ಏನ್ ಮಾಡ್ಬೋದು ಅಂದ್ರೆ, ನೀವೀಗ ಇಲ್ಲಿ ನೋಡಿ ಇದ್ರದ್ದೆಲ್ಲ ಬೇರೆ ಅಂಶ ಇದೆಯಲ್ಲ, ಇದನ್ನ ಕಟ್ ಮಾಡಿ ನೀವು ಪುನಃ ಬೇರೆ ಕಡೆ ನಾಟಿ ಮಾಡ್ಬೋದು.
ಹ್ಮ್
ನೋಡಿ ಇಲ್ಲಿ ಮೂಳೆ ಬಂದೆ, ಇಲ್ಲಿ ಬಂದೆ ಗಂಟು, ಇಲ್ಲಿ ಗಂಟು, ಇಲ್ಲಿ ಗಂಟು, ಇಲ್ಲಿ ಗಂಟು ಬಂದೆ.
ಹಾ ಹಾ
ಪ್ರತಿಯೊಂದನ್ನು ಗಂಟು ಮಾಡಿ ಪ್ಲಾಸ್ಟಿಕ್ ಕವರ್ ಹಾಕೊಂಡು ಇದನ್ನ ಡೆವಲಪ್ ಮಾಡಿ ಇದು ಇದು ಬರುತ್ತೆ.
ಓ
ಇದು ಈಗ ನಟ್ರೆ ಬರುತ್ತೆ ಇದು ಅಂತ ನೋಡಿ.
ಹ್ಮ್
ಇದೆಲ್ಲ ಬೇರೆ ಗಂಟು ಇದೆಯಲ್ಲ, ಕಬ್ಬನ್ ತರಾನೇ ಅಂತ ಇಟ್ಕೊಳ್ಳಿ, ಇದು ಸೇಮ್ ಕಬ್ಬನ್ ತರಾನೇ ಇದು.
ಹಾ ಗೊತ್ತಾಯ್ತು. ಓಕೆ.
ಇದು ನೋಡಿ ಇಲ್ಲಿ ಹಾಕಿದೀವಿ.
ಆಮೇಲೆ ಇಲ್ಲಿ ಇಲ್ಲಿ ನೋಡಿ, ಇದು ಎಷ್ಟು ಸ್ಪ್ರೆಡ್ ಆಗಿದೆ ಇದು.
ಇಲ್ಲೊಂದ್ ಸ್ವಲ್ಪ ಇದೆ. ಹೌದು.
ಮೋಸ್ಟ್ಲಿ ಇದು ಬೀಜದಲ್ಲಿ ಪ್ರಚಾರ ಆಗ್ತದೆ ಅಂತ ನನಗೆ ಇನ್ನೂ ಗ್ಯಾರಂಟಿ ಇಲ್ಲ.
ಓಕೆ.
ಬಟ್ ಇದು ನಾವು ನಡೆದೇ ಇರುವಂಥ ಜಾಗದಲ್ಲೆಲ್ಲ ಇದು ಇದು ಹಾರ್ಡ್ ಹುಟ್ಟಿದೆ ಅಂದ್ರೆ ಅದಕ್ಕೆ ಬೀಜನೇ ಕಾರಣ ಅಂತ ನನಗೆ ತಿಳ್ಕೊಂಡು.
ಹಾ.
ಅದು ಏನಂತಂದ್ರೆ ಈಗ ಡ್ರ್ಯಾಗನ್ ಫ್ರೂಟ್ನ ನಾವು ಆರ್ಟಿಫಿಷಿಯಲ್ ಆಗಿ ನಾವು ರಿಂಗ್ ಹಾಕಿ ನಾವು ಬೇರೆ ಬೇರೆ ಕಡೆ ಮಾಡಿಸಿದೀವಿ.
ಹೌದು.
ಅದಕ್ಕಿಂತ ನಾವು ನ್ಯಾಚುರಲ್ ಆಗಿ ಬಿಟ್ಟಾಗ ಅದು ಚೆನ್ನಾಗೇ ಬರುತ್ತೆ.
ಹ್ಮ್.
ಅದು
ಇದು ನೀಲ್ಗಿರಿದ್ ಈಗ ಸದ್ಯಕ್ಕೆ ನೀಲ್ಗಿರಿದ್ ಸಪೋರ್ಟ್ ಕೊಟ್ರೆ ಅದಕ್ಕೆ ಅಡ್ಡಿ ಕೋಲ್ಗಳಿದೆ.
ಹಾಕೊಟ್ಟು ನಡೆಸ್ಬೋದು. ನಡೆಸ್ಬಿಟ್ಟು ಅಗಸೆಗೆ ನಾವು ಅಲ್ಲಿ ಫಿಟ್ ಮಾಡ್ಬಿಟ್ರೆ ಅದು ಪಾಡಿಗೆ ಅದು ಬರುತ್ತೆ ಬರುತ್ತೆ ಕಟ್ ಮಾಡ್ಕೋದು.
ಹಾ, ಅದಕ್ಕೆ ಸರಿ.
ನೋಡಿ ಇಲ್ಲಿ ನೋಡಿ, ಇದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಇದು.
ಹೌದು, ಎಷ್ಟ್ ಚೆನ್ನಾಗ್ ಬಂದಿದೆ.
ಇದು ನೋಡಿ.
ನೀವ್ ಹೇಳಿದ್ಮೇಲೆ ನಾನ್ ಲಕ್ಷ್ಯ ಕೊಡ್ತಾ ಇದೀನಿ ಆಕ್ಚುಲಿ.
ಹಾ,
ಅವಾಗ ತಂಗ ಬರ್ತೀನಿ ವಾರ ವಾರಕ್ಕೂ ಗೊತ್ತಾಗ.
ಅಂದ್ರೆ ಇದು ಬಹಳ ಇದು ಜಿಂಜುವ ಜಿಂಜುವ ಬಹಳ ಫೇಮಸ್ ಹುಲ್ಲು. ಈಗ ಇದ್ರಲ್ಲಿ ನೀವು ಒಂದು ಐನೂರು ಕಡ್ಡಿ ಹಾಕೋಬೋದು ಇದನ್ನ ಈಗ.
ಹ್ಮ್.
ಹಾ, ಈಗ ಈಗ ಇದರಲ್ಲಿ ಕಡ್ಡಿಲಿ ನೀವು ನೆಟ್ರೆ ಇನ್ನೂ ಚೆನ್ನಾಗಿ ಬರುತ್ತೆ ಇದು.
ಓಕೆ.
ಯಾಕೆಂದ್ರೆ ನಾವೀಗ ಅಲ್ಲಿಂದ ನೂರಾರು ಕಿಲೋಮೀಟರ್ ದೂರದಿಂದ ತಂದಿರೋದು, ಅದಕ್ಕೆ ಸ್ವಲ್ಪ ಸ್ವಲ್ಪ ತಂದಿದ್ದು ನಾವು.
ಹ್ಮ್ ಹ್ಮ್ ಹ್ಮ್.
ಇಲ್ಲಿಂದ ನೆಕ್ಸ್ಟ್ ನೀವು ಬೇಕಾದ್ರೆ ಎಷ್ಟು ಬೇಕಾದ್ರೆ ಡೆವಲಪ್ ಮಾಡ್ಬೋದು. ಇದು ನಿಮ್ಮ ಆಡುಗಳಿಗೆ, ಕುರಿಗಳಿಗೆ, ಆಮೇಲೆ ಬೇರೆ ಎಲ್ಲದಕ್ಕೂ ಒಳ್ಳೆ ಮೇವು.
ಬಟ್ ಇವಾಗ ನಮ್ಗೆ ಇಲ್ವಲ್ಲ ಆಡು ಕುರಿ, ಏನ್ ಮಾಡೋಣ ಅದು?
ಆಡು ಕುರಿ ಇಲ್ಲ ಅಂತಂದ್ರೆ ಇನ್ನು ಡೆವಲಪ್ ಮಾಡ್ಕೊಳ್ತಾ ಇರಿ, ಇನ್ನು ಅದ ಎಲ್ಲ ಕಡೆನೂ ಹಾಕಿ ಹಾಕಿ ಹಾಕೊಳ್ಬೋದು, ನಟ್ಕೊಳ್ಬೋದು.
ಹ್ಮ್. ಆಮೇಲೆ ಮಾರೋದಾ?
ಆಮೇಲೆ ಮಾರ್ಬೋದು, ಮತ್ತೆ ಯಾರಿಗಾದ್ರೂ ಕೊಡ್ಬೋದು ಕೊಡ್ಬೋದು ಹುಲ್ಲು.
ಕೊಡ್ಬೋದು.
ತುಂಬಾ ಅಂದ್ರೆ ಹೆಚ್ಚು ಪೌಷ್ಟಿಕಾಂಶ ಇರುವಂತ ಹುಲ್ಲು. ಹ್ಮ್ ಇಲ್ಲಿ ಹಾಕಿದ್ವಿ.
ಓಕೆ ಓಕೆ. ಸರಿ.
ದಾಸವಾಳ ಇಲ್ಲಿ ಹೂವು ಬಂದಿದೆ.
ಇದು ಆ, ಇದೇನ್ ವಾರಕ್ ಮೂರ್ ಹುಳ ಹೂವ ಕೊಡುತ್ತೆ ಇದು.
ಹಾ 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 ಹ್ಮ್ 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 ನಿಜವಾದ ದೇವ್ರಿಗೆ ಪೂಜೆ ಅಂತ ಹೇಳಿದ್ರೆ ನಾವು ಬೆಳೆದು ಪೂಜೆ ಕೊಡ್ತೀವಲ್ಲ, ಹೂವು ಒಂದೇ ಕೊಡಿ.
ತುಂಬಾ ಚೆನ್ನಾಗಿ ಹೂ ಕೊಡ್ತದೆ. ಹೌದು. ಹೌದು.
ಅದಕ್ಕೆ ಕೃಷ್ಣ ಭಗವದ್ಗೀತೆ ಹೇಳಿರೋದು, ನೀವು ಭಕ್ತಿಯಿಂದ ಎಲೆಯನ್ನಾಗಲಿ ಹೂವನ್ನಾಗಲಿ ಹಣ್ಣನ್ನಾಗಲಿ ಒಂದು ತೊಟ್ಟು ನೀರನ್ನಾಗಲಿ ಭಕ್ತಿಯಿಂದ ಕೊಡುಂತ.
ಹ್ಮ್.
ನಾವು ಹೋಗ್ಬಿಟ್ಟು ಮಾರದ ಲೆಕ್ಕದಲ್ಲಿ ಹೂವ ತರ್ತೀವಲ್ವಾ, ಅವ್ರ ಆ ಹೂವ ಕಟ್ಟೋದು, ಅದಕ್ಕೆ ಚಿಮ್ಸು ನೀರೆಲ್ಲ ನೋಡ್ಬಿಟ್ರೆ ಅಪ್ಪ ಇದೇ ಇದು ಒಂದನ್ನ ನೀವು ಪೂಜೆಗಿಡಿ, ಅದು ಶ್ರೇಷ್ಠ.
ಹ್ಮ್. ಕರೆಕ್ಟ್. ಹೌದ್ ಹೌದು. ಹೌದು ಹೌದು. ಇಲ್ಲಿ ನಾವು ನೀರು ಮುಟ್ಟಲ್ವಲ್ಲ ಸರ್, ನೀರ್ ಮುಟ್ಟಲ್ಲ, ಇದನ್ ಮುಟ್ಟಲ್ಲ.
ಮತ್ತೆ ಇದು ಹ್ಮ್
ಅದ್ ಎಷ್ಟು ಪವಿತ್ರವಾದದ್ದು ಅದು.
ಹಾ ನಿಜ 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 ಹ್ಮ್ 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 ಕೊಡ್ಬೋದು.
ಅದ್ ಹಂಗೆ ತಗೊಂಡ್ ಹೋಗಿ ಆ ನಾವು ಮಠಕ್ಕೆ ಇದ್ ಮಾಡ್
ಮತ್ತೆ ಎರಡನೇ ಅದ್ರ ಮೊಗ್ಗು ಹೆಣ್ಮಕ್ಳು ಅನೇಕ ಆರೋಗ್ಯದ ಸಮಸ್ಯೆಗೆ ಮೊಗ್ಗು ಔಷಧಿ.
ಹ್ಮ್. ಹೌದು, ಹ- ಆ, ನಾನು ಓದಿದ್ದೀನಿ ಅದ್ರ ಬಗ್ಗೆ.
ಹ್ಮ್ ಹ್ಮ್ ತಗೊಳ್ಬೋದು, ಅದನ್ನು ತಗೊಳ್ಬೋದು ನೀವು. ನೋಡಿ ಹಣ್ಣಿನ ಗಿಡಗಳೆಲ್ಲ ಚೆನ್ನಾಗಿ ಬಂದಿದೆ. ಹಾ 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 ಚೆನ್ನಾಗಿ ಬಂದಿದೆ.
ಹೌದು, ಹಣ್ಣು ತುಂಬಾ ಚೆನ್ನಾಗ್ ಬರ್ತಾ ಇದೆ. ಹೌದು ಹೌದು.
ಇದು ಇದು ಒಂದು ಹಣ್ಣು ಇದು.
ಇದು ಇದ್ ನಾನು ಅದ್ ಇದು ಹೊಸೂರಿಂದ ತಗೊಂಡ್.
ಹೌದಾ? ಅದೇ ನೀವು ತಂದಿದ್ದ ಗಿಡನೇ ಇದು. ಇದು ಏನು ಇಲ್ಲ ಹಣ್ಣಾಗಿದೆ ನೋಡಿ ಇಲ್ಲಿ, ಇದು ಹಣ್ಣಾಗಿದೆ.
ಹಾ. ಹಾ.
ನೀವು ತಂದಿದ್ದ ಕೆಲವು ಗಿಡನ ಇಲ್ಲಿ ನಟ್ಟಿದ್ದೀವಿ ನಾವು.
ಹೌದು, ನೋಡಿದ್ದೆ.
ಹಾ, ಅದು ಇಲ್ಲಿ ಲೈನಲ್ಲಿ ಇರ್ಲಿ ಅಂದ್ಬಿಟ್ಟು.
ಹ್ಮ್.
ಇದು ಪಾರಿಜಾತ.
ಪಾರಿಜಾತ ಎಲ್ಲ ಚೆನ್ನಾಗ್ ಹೊಂದ್ಕೊಂಡಿದೆ, ತುಂಬಾ ಚೆನ್ನಾಗ್ ಹೊಂದ್ಕೊಂಡಿದೆ.
ಹಾ ಹ್ಮ್ ಪಾರಿಜಾತ ಹೊಂದ್ಕೊಂಡಿದೆ. ಹೌದು ಹೌದು. ಈಗ ಇದು ಬಟರ್ ಫ್ರೂಟು, ಇದು ಬಟರ್ ಫ್ರೂಟು ಬಂದಿದೆ.
ಬಟರ್ ಫ್ರೂಟ್, ಹೌದು.
ಅಲ್ಲಿ ನೋಡಿ ಬಟರ್.
ಇದು ನಾನು ಇವಾಗ ನೋಡ್ದೆ ಸರ್, ಇದು ಕ್ಯಾಶ್ಯೂ ಅಂತ.
ಹಾ ಹಾ ಕ್ಯಾಶು, ಅದು ಕ್ಯಾಶು.
ಇದು ಕಾಜು ಕಾಜು ಕಾಜು.
ಹೌದು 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 ಕಾಯಿ ಕಾಯಿ ಅದು.
ಮತ್ತೆ ಇಲ್ಲೊಂದು ಪಾರಿಜಾತ ಹಾಕಿದ್ವಿ ನೋಡಿ, ಇಲ್ಲೊಂದು ಪಾರಿಜಾತ ಇದೆ. ಇಲ್ಲಿ ಪಾರಿಜಾತ ಒಂದು ಎರಡು ಮೂರು ಇದೆ, ಒಟ್ಟಿಗೆ ಇರ್ಲಿ ಅಂದ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್.
ಇಲ್ಲೊಂದು ಪಾರಿಜಾತ, ಅಲ್ಲೊಂದು ಪಾರಿಜಾತ ಇದೆ.
ಅಲ್ಲೊಂದ್ ಪಾರಿಜಾತ. ಹ್ಮ್
ಹ್ಮ್ ಇದು ಬಟರ್ ಫ್ರೂಟ್, ಇದು ಆರಾಮಾಗಿ ಬರುತ್ತೆ.
ಹ್ಮ್
ಇದೇನು ಅದ್ರ ಬಗ್ಗೆ ನೋಡಿ. ಮತ್ತೆ ಇಲ್ಲಿ ಅಗಸೆ ಈಗ ಇಲ್ಲಿ ಹೈಟ್ ಹೋಗುತ್ತಲ್ವಾ, ಇಲ್ಲಿ ಪಕ್ಕದಲ್ಲಿ ಸ್ವಲ್ಪ ಇದ್ರೆ ಇದು ಒಂದೊಂದು ಚೂರು ಕಟ್ ಮಾಡ್ಕೊಂಡ್ರೆ ಆಯ್ತು.
ಹ್ಮ್. ಸರಿ.
ಆಗ ನೆಕ್ಸ್ಟ್ ಅದಕ್ಕೆ ನಾವು ಪೆಪ್ಪರ್ ಹಾಕ್ಬಿಡ್ಬೋದು. ಇದನ್ನ ನೀವು ಒಣಗಿಸಿ ಸೊಪ್ಪು ಮಾಡ್ಕೊಂಡು ಇದು ಎರಡು ವರ್ಷದವರೆಗೂ ಇಟ್ಕೊಬೋದಲ್ವಾ, ಎರಡು ವರ್ಷ ಇಡ್ಬೋದು ಅದ್ರದ್ದು ಎಲೆಯ ಪೌಡರ್ನ.
ಹಾ, ಪುಡಿ ಮಾಡ್ಕೊಂಡು. ಹಾ. ಹೌದು ಹೌದು.
ಅದೇ ಕಸಿನ್ಸ್ಗೆಲ್ಲ ಕಳ್ಸ್ಕೊಡಿ.
ಕಳ್ಸಿದೀನಿ ಸರ್, ಅಮೆರಿಕಾಗೆ ಕಳ್ಸಿದೀನಿ.
ಹ್ಮ್
ಚಟ್ನಿ ಪುಡಿ ಮಾಡಿದೀನಿ, ತುಂಬಾ ರುಚಿಯಾಗಿದೆ.
ಹ್ಮ್ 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 ಇದು ಸೀಬೆ ಗಿಡ, ಹ್ಮ್.
ಸೀಬೆ. ಹ್ಮ್.
ಅದು ಪಲಾವ್ ಎಲೆ ಅಲ್ಲಮ್ಮ.
ಹೌದು.
ಈಗ ಅದೇ ಎಲೆನ ನೀವು ಹೇಳಿದ್ದು ಇಡ್ಬೇಕು ಅಂತ.
ಬೇಲಿ. ಹಾ, ಇದು ಒಣಗ್ಸಿದ್ ಸಿಗತ್ತಲ್ಲ, ಅದನ್ನೇ ಇಟ್ಬಿಡ್ಬೋದು.
ಯಾವ್ದು ಯಾವ್ದಕ್ಕೆ ಎಲ್ಲ ಥರ
ಎಲ್ಲದಕ್ಕೂ ಇಡ್ಬೋದು ಸರ್, ಎಲ್ಲಾ ಮಸಾಲೆ ಒಳಗಡೆ.
ಮಸಾಲೆ ಒಳಗಡೆ ಕಾಳು ಕಡ್ಡಿ ನಾವು ಈಗ ಹುರುಳಿ ಅದೆಲ್ಲ ಇಡೋದಾದ್ರೆ ಅದ್ರ ಜೊತೆಗೆ ಇಡ್ಬೋದಾ?
ಯಾವ್ದು ಹೇಳಿ? ಅದ್ರ ಜೊತೆ ಒಂದು ಇವಾಗ ನಮ್ ಬ್ಯಾಗ್ ಅಲ್ಲಿ ಇಡ್ತಾ ಇದೀವಿ ಅಂದ್ರೆ ಅದ್ರ ಒಂದ್ ಕೆಜಿಗೆ ಒಂದ್ ಎಲೆ ಅಂತ ಇದಿಟ್ಕೊಂಡ್ರೆ ಸುಮ್ನೆ ಮಧ್ಯ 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 ಮಧ್ಯ.
ಹಾಂ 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 ಈಗ ಒಂದು ಒಂದು ಮೂಟೆಯಲ್ಲಿ ಒಂದು ಐವತ್ತು ಕೆಜಿ ಇಡ್ತೀವಿ ಅಂದ್ರೆ ಐವತ್ತು ಎಲೆ ಇಡ್ಬೇಕಾ ಒಂದು ನಾಲ್ಕೈದು ಎಲೆ ಇಟ್ಟರೆ ಸಾಕಾ?
ಆ, ಅದು ಹಾ, ಹಂಗೇನಿಲ್ಲ, ನೀವು ಅಂದಾಜ್ಲೆ ಒಂದ್ ಸ್ವಲ್ಪ ಒಳಗಡೆ ಒಳಗಡೆ ತನಕ ತೂರ್ಸಿ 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 ಒಂದ್ ಎರಡ್ ಲವಂಗ ಇದು ಎಲ್ಲ ಹಾಕಿಟ್ರೆ ಬರಲ್ಲ.
ಹಾಂ ತುಳಸಿ ಇಟ್ಬಿಡ್ಬೋದು. ಹಾಂ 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 ಅಲ್ಲ, ಏನಾದ್ರು ಬಟ್ಟೆಯಲ್ಲಿ ಕಟ್ಟಿ ಇಡ್ಬೇಕಾ ಅಥವಾ ಹಾಗೆ ಓಪನ್ ಆಗಿ ಇಡ್ಬೋದಾ?
ಹಂಗೇನಿಲ್ಲ, ಓಪನ್. ಆಮೇಲೆ ಬೆಳ್ಳುಳ್ಳಿನೂ ಇಡ್ಬೋದು ಸಿಪ್ಪೆ ಜೊತೆ.
ಓಪನ್ ಆಗಿ ಇಡ್ಬೋದು. ಹಾಂ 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 ಅವು ಬೆಳ್ಳುಳ್ಳಿ ಉಂಡೆನೇ ಇಟ್ಬಿಡೋದು.
ಒಂದೊಂದು ಫುಲ್ ಅಲ್ಲ, ಬಿಡಿಸ್ಬಿಟ್ಟು ಅದ್ರ ಮೇಲೆ ಒಂದು ಸಿಪ್ಪೆ ಇರ್ಬೇಕು ಅದ್ರ ಮೇಲೆ.
ಹಾಂ ತೊಳೆ ತೊಳೆ ತೊಳೆ. ಹಾಂ ಹಾಂ ತೊಳೆ.
ಅದನ್ನ ಬಿಡಿಸ್ಬೇಕಾದ್ರೂ ಒಂದ್ ಸಿಪ್ಪೆ ಇರ್ಬೇಕು.
ಹಾಂ ಹಾಂ ತೊಳೆ ತೊಳೆನೇ ಇಡ್ಬೋದು.
ಹೌದು.
ಹ್ಮ್ ನಾವು ಸಾಧಾರಣ ಕಾಳುಗಳನ್ನ ಇಳಿಸ್ಬೇಕಾದ್ರೆ ಬೇವಿನ ಎಲೆಯನ್ನ ಒಣಗಿಸಿ ಇಡ್ತೀವಿ.
ಹಾ.
ಆಮೇಲೆ ಅರಿಶಿಣದ ಕೊಂಬು ಇದೆಯಲ್ಲ ಅದನ್ನ ಇಡ್ತೀವಿ.
ಹೌದು. ಹಾ.
ಈಗ ನಿಮ್ಮಿಂದ ನಾವು ಇದೊಂದನ್ನು ತಿಳ್ಕೊಂಡಂಗೆ ಆಯ್ತು. ಇವಾಗ ಏನು ಇದನ್ನ ಪಲಾವ್ ಎಲೆನೂ ಇಡ್ಬೋದು.
ಹಾ. ಹೌದು, ಲವಂಗ ಇಡ್ಬೋದು, ಬೆಳ್ಳುಳ್ಳಿ.
ಆಮೇಲೆ ಇನ್ನೊಂದು ಹೇಳಿದ್ರೆ ಲವಂಗ. ಹ್ಮ್ ಹ್ಮ್ ಲವಂಗನು ಈ ಹಲ್ಲು ನೋವಿಗೆ ತುಂಬಾ ಒಳ್ಳೇದಾಗಿ ಬಳಸ್ತಾರೆ, ತುಂಬಾ ಪವರ್ಫುಲ್ ಅದು ಲವಂಗ ನೋಡಿ, ಅದು ಲವಂಗ.
ಹೌದು ಹೌದು. ಇದು ಲವಂಗ.
ಹೌದು.
ಹ್ಮ್, ನಾನ್ ಬಂದಾಗೆಲ್ಲಾನು ಒಂದು ಆಪ್ ಇದೆ ಮೊಬೈಲ್ ಅಲ್ಲಿ, ಅದರಿಂದ ಫೋಟೋ ತೆಗೆದ್ರೆ ಯಾವ್ದಂತ ಬರತ್ತೆ.
ಹ್ಮ್ ಹ್ಮ್ ಫೋಟೋದ ಹ್ಮ್ ನೋಡಿ.
ಅದನ್ನ ಒಂದೊಂದು ಬೈ ಹಾರ್ಟ್ ಮಾಡ್ಕೊಂಡ್ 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 ನಿಲ್ದೇನೆ ನಂಗೆ ಗುರ್ತಿಡಿಯಕ್ಕೆ.
ಹಾ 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 ಅದು ಮಾಡ್ಬೋದು, ಅದು ಮಾಡ್ಬೋದು. ಹ್ಮ್ ನೋಡಿ, ಈ ತರ ಹಬ್ಬದ ತಡಿಗೆ ಒಂದೊಂದು ಬಿಟ್ಕೊಂಡು ಈಗ ಇದನ್ನ ಇದನ್ನೆಲ್ಲ ಸುಮ್ಮನೆ ಇಷ್ಟರಲ್ಲೇ ಹಿಂಗೆ ಕಟ್ ಮಾಡ್ಕೊಂಡು ಸಾಕು ಹಿಂಗೆ.
ಹ್ಮ್ ಹ್ಮ್.
ಅವಾಗ ಏನಾಗುತ್ತೆ, ಇದು ಚೆನ್ನಾಗಿ ಬೆಳವಣಿಗೆ ಆಗುತ್ತೆ. ನೆಕ್ಸ್ಟ್ ನಾವು ಅದಕ್ಕೆ ಪೆಪ್ಪರ್ ಹಾಕ್ಬೋದು ಆರಾಮಾಗಿ.
ಹಾ ಸರ್.
ಸ್ವಲ್ಪ ಇದನ್ನೆಲ್ಲ ಚೂರು ಕಟ್ ಮಾಡ್ಕೊಂಡ್ರೆ ಮತ್ತೆ ಇದು ಸ್ವಲ್ಪ ನಾವು ಇದು ಕಷ್ಟದಲ್ಲಿ ಬಂದಿದ್ರೆ ಯಾವ ಗಿಡ ಕಷ್ಟದಲ್ಲಿ ಬೆಳವಣಿಗೆ ಬರ್ತೋ ಅದು ಮೆಡಿಸಿನಲ್ ವ್ಯಾಲ್ಯೂ ಜಾಸ್ತಿ ಅಂತ.
ಓ ಹೌದಾ, ಅಂದ್ರೆ ನಮ್ ನುಗ್ಗೆ ಚೆನ್ನಾಗಿದೆ ಅಂತನಾ?
ಹ್ಮ್ ನಗ್ಗೆ ಚೆನ್ನಾಗಿದೆ, ಅದನ್ನ ನೀವು ಬೇಕಾದ್ರೆ ನೋಡಿ, ಬೇರೆದ್ಕಿಂತ ಟೇಸ್ಟು ಚೆನ್ನಾಗಿರುತ್ತೆ, ಅದು ಬಾಳ್ಕೆನೂ ಚೆನ್ನಾಗಿ ಬರುತ್ತೆ.
ಓಕೆ.
ಈ ನಮ್ಮ ಆರೋಗ್ಯ ದೃಷ್ಟಿಯಿಂದ ಏನಪ್ಪಾ ಅಂದ್ರೆ, ಯಾವ ಬೆಳೆಯನ್ನ ಬೆಳಿಬೇಕಾದ್ರೆ ನೀರು ಜಾಸ್ತಿ ಹಾಕಿ ಬೆಳಿತೀವಲ್ವಾ, ಆ ಧಾನ್ಯಗಳನ್ನ ಬಳಸಿದಾಗ ರೋಗ ರುಜಿನ ಜಾಸ್ತಿ.
ಹ್ಮ್ ಹ್ಮ್. ಹಾ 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 ಹಾ, ಗೊತ್ತಾಯ್ತು.
ಯಾವ ಬೆಳೆ ಬೆಳೆಯುವಾಗ ನೀರು ಕಮ್ಮಿ ಬಳಸಿ ಬೆಳಿತೀವಲ್ವಾ, ಅದರಲ್ಲಿ ರೋಗ ರುಜಿನ ಕಡಿಮೆ, ಅಂದ್ರೆ ಹೋಗ್ತದೆ, ಬರೋದೇ ಇಲ್ಲ ಅದರಲ್ಲಿ.
ಕರೆಕ್ಟ್, ಗೊತ್ತಾಯ್ತು.
ಈಗ ಸಿರಿಧಾನ್ಯಗಳು ರಾಗಿಗೆಲ್ಲ ನಿಮ್ಗೆ ನೀರು ಎಷ್ಟು ಬೇಕು?
ಹ್ಮ್
ಬಹಳ ಕಡಿಮೆ ಬೇಕು. ಭತ್ತಕ್ಕೆ ನಿಮ್ಗೆ ಕಬ್ಬಿಗೆ ನೀರು ಜಾಸ್ತಿ ಬೇಕು.
ಹ್ಮ್, ಜಾಸ್ತಿ.
ಈಗ ನಮ್ಮ ಜನ ಆ ಐವತ್ತು ಪರ್ಸೆಂಟ್ ಬಳಸೋ ಸಕ್ಕರೆ ಎಲ್ಲ ನಿಲ್ಲಿಸ್ಬಿಡ್ಲಿ, ನೀವುಗಳು ಸ್ವಲ್ಪ ಫ್ರೀ ಆಗಿರ್ಬೋದು <laughs> ಅಲ್ವಾ?
ಹ್ಮ್. ಹೌದು, ಅರ್ಧ ಕಾಯಿಲೆಗಳು ಇರಲ್ಲ. ಕರೆಕ್ಟೇ. ಹೌದು.
ಅದೇ.
ಹ್ಮ್ ಈಗ ಡಾಕ್ಟರ್ಗಳಂದ್ರೆ ಈಗ ನೀವು ಅದೇ ಇದ್ರಲ್ಲಿ ಇರೋದ್ರಿಂದ ದುಡ್ಡು ಮಾಡ್ಬೇಕು ಅಂತಲ್ಲ. ಈಗ ಪಪ್ಪನ ಹೆಸರನ್ನ ಯಾಕೆ ಜನ ಹಾಗೆ ಹೇಳ್ತಾರೆ? ಈಗ ನಿಮ್ ಪಪ್ಪನ ಹೆಸರನ್ನ ಜನ ಯಾಕೆ ಹೇಳ್ತಾರೆ? ಮೊನ್ನೆ ಒಬ್ರು ಯಾರೋ ಇನ್ಸ್ಪೆಕ್ಟರ್ ಫೋನ್ ಮಾಡಿದ್ರು, ಅಯ್ಯೋ ಸರ್ ಅವರ ನಮ್ಮ ಪಾಲಕ್ ದೇವ್ರು ಸರ್, ನಮಗ್ ದುಡ್ಡೇ ತಗೊಳ್ಳಲ್ಲ ಸರ್ ಅವರು, ಏಯ್ ಹೋಗ್ ನೀನ್ ಚೆನ್ನಾಗಿರು ಒಟ್ನಲ್ಲಿ ಅಂತ ಹೇಳ್ತಾರೆ.
ಹ್ಮ್.
ಮತ್ತೆ ನಾವು ನೋಡ್ದಂಗೆ ಅವ್ರು ಯಾರು ದುಡ್ಡಿಗೆ ಡಿಮಾಂಡ್ ಮಾಡಿಲ್ಲ ಸರ್. ಅಂದ್ರೆ ಅದಕ್ಕಾಗಿ ಏನಾಗಿದೆ, ಅವ್ರ ಆರೋಗ್ಯ ಅಷ್ಟು ಚೆನ್ನಾಗಿದೆ, ಇನ್ನೂ ಸೇವೆ ಮಾಡ್ತಾ ಇದ್ದಾರೆ.
ಹೌದು.
ಆ ಜನರ ಬಾಯಲ್ಲಿ ಬರ್ತಲ್ಲ ಮಾತು, ಈಗ ದುಡ್ಡು ಕೊಟ್ಟು ಹೇಳ್ಸೋದು ಮಾತು ಬೇರೆ, ಆದ್ರೆ ನಿಮ್ ಪಪ್ಪನ ಬಗ್ಗೆ ಹೇಳ್ತಾರಲ್ಲ, ಮೊನ್ನೆ ಯಾರು ಯಾರೋ ನಾಲ್ಕೈದು ಜನ ಮಾಡ್ತಾ ಇದ್ದಾರೆ ಕೋಲಾರದಲ್ಲಿ ಎಲ್ಲಿ ಇದೆ, ಅಯ್ಯೋ ಅಲ್ಲಿ ಒಬ್ರು ಹಿಂಗಿದ್ದಾರಪ್ಪ, ಯಾರು ಯಾರು ಸರ್ ಕರೆಕ್ಟಾಗಿ ಹೇಳಿ ಅಂದ್ರು ಹಿಂಗೆ, ಸರ್ ಅವರು ಅವ್ರು ನಮ್ಮ ಪಾಲಕ್ ದೇವ್ರು ಸರ್ ಅಂತಾರೆ.
ಕರೆಕ್ಟ್. <laughs>
ಅವರೇ ಕಣಯ್ಯ ತೋಟ ಮಾಡಿರೋದು ಅಂದೆ ನಾನು. ಓ ಬಿಡಿ ಹಾಗೆ ನಾನು ಕೇಳ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರೆ.
ಹಾ.
ಹಾಗೆ ಬರೀ ಡಾಕ್ಟರ್ಗಳು ಮೆಡಿಕಲ್ ಅಲ್ಲಿ ಇರೋರು ದುಡ್ಡು ಮಾಡ್ಬೇಕು ಅಂತ ಒಂದಲ್ಲ, ಆ ದುಡ್ಡಿನ ಜೊತೆಗೆ ಸೇವೆ ಅನ್ನೋದಿದೆಯಲ್ಲ, ಅದು ದುಡ್ಡಿಗಿಂತ ಹತ್ತು ಪಾಲು ಅದು ನೇಮ್ ಬರ್ತದೆ.
ಕರೆಕ್ಟ್. ಕರೆಕ್ಟ್.
ಅದು ಬಹಳ ಮುಖ್ಯ. ಅದು ಈಗ ನೋಡಿ, ಇವಾಗ ನಮ್ಮ ಕರ್ನಾಟಕದಲ್ಲಿ ಒಂದು ಹತ್ತು ಜನ ನೀವು ಯಾರು ಒಬ್ರು ಕೇಳಿ ನೋಡಿ ಬೇಕಾದ್ರೆ, ಒಂದು ಹತ್ತು ಜನ ಯಾವ್ದಾದ್ರು ಒಂದು ಒಳ್ಳೆ ಡಾಕ್ಟರ್ಗಳು ಹೇಳಪ್ಪ ಅಂದ್ರೆ ಅದು ನಿಮ್ಮ ತಂದೆನೂ ಒಬ್ರು. ಈಗ ಬಿ ಎಂ ಹೆಗ್ಡೆನ ಎಲ್ಲಾರು ನೆನೆಸ್ತಾರ, ಎಷ್ಟು ಓಪನ್ ಆಗಿ ಗಿರಿಧರ ಕಜೆ ಅವ್ರನ್ನ ನೆನೆಸ್ತಾರ, ಆಮೇಲೆ ಪ್ರೇಮ ಅಂತ ಒಬ್ರು ಇದಾರಲ್ಲ ಅವ್ರನ್ನ ನೆನೆಸ್ತಾರ, ಡಾಕ್ಟರ್ ಖಾದರ್ನ ನೆನೆಸ್ತಾರ.
ಹೌದು. ಹ್ಮ್.
ಎಷ್ಟು ಲಕ್ಷ ಡಾಕ್ಟರ್ಗಳು ಇರ್ಬೋದು, ಬಟ್ ಯಾಕೆ ಒಂದ್ ಎಂಟತ್ತು ಜನ ಹೇಳ್ತಾರೆ ಈ ಏರಿಯಾದಲ್ಲಿ ನಿಮ್ಮ ಪಪ್ಪನ ಹೆಸರನ್ನ ಆಗಾಗ ಆಗಾಗ ಆ ನೆನ್ಪು ಮಾಡಿದೆ ನೋಡಿ.
ಹೌದು.
ಇದನ್ನ ಇದನ್ನ ಕಟ್ ಮಾಡ್ಕೊಳ್ಳಿ.
ಹಾ.
ಅಂಥವ್ರ ಮಗಳು ಅಂದಾಗ ಒಂದು ಹೆಮ್ಮೆ ನಿಮ್ಗೆ, ಅದು ವಿಶೇಷ, ಎಲ್ಲರಿಗೂ ಬರಲ್ಲ ಅದು.
ಹೌದು ಹೌದು, ನಿಜ. ಇದು ಅಂಜೀರ ನೋಡ್ದೆ ನಾನು.
ಅಂಜೂರ ಇವಾಗ ನಿಮಗೆ ಕಾಣಿಸ್ತಾ ಇದೆಯಲ್ವಾ, ಅದು ಎಲೆ ಬರ್ತದೆ, ದೊಡ್ಡದಾಗಿ ಬರ್ತದೆ, ಇಷ್ಟು ಅಗಲ ಕವರ್ ಆಗುತ್ತೆ ಅದು.
ಹಾ. ಹಾ. ಹಾ.
ಒಂದೊಂದು ಎಲೆಯಲ್ಲಿ ಇಬ್ಬಿಬ್ರು ಮೂರ್ ಜನ ಕುತ್ಕೊಂಡು ಊಟ ಮಾಡೋದು, ಅಷ್ಟು ಅಗಲ ಬರುತ್ತೆ ಅದು.
ಹೌದಾ?
ಈಗ ಹಂಗಿದೆ ಅಷ್ಟೇ ಅದು ನೋಡಕ್ಕೆ. ಅದ್ ನೋಡಿ ಹೆಂಗ್ ಡೆವಲಪ್ ಆಗುತ್ತೆ.
ಹ್ಮ್.
ಇದು ದಾಳಿಂಬೆ.
ಹಾ.
ಹ್ಮ್
ಸರ್, ಇದು ಅಂಜೀರದ ಬಗ್ಗೆ ನಾನು ಮೊನ್ನೆ ಒಂದು ಓದ್ತಾ ಇದ್ದೆ.
ಹಾ
ಅಂಜೀರ is the only fruit which is not vegetarian ಅಂತೆ.
ಹಾ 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 ಹಾ
ಅದು ಹೂ ಆಗ್ಬೇಕಾಗಿರುತ್ತಂತೆ.
ಹಾ ಹಾ ಹಾ
ಅದ್ರ ಒಳಗಡೆ ದುಂಬಿ ಹೋಗಿ ಅಲ್ಲೇ ಮೊಟ್ಟೆನ ಇಡುತ್ತೆ, ಹೊರಗಡೆ ಬರ್ಲಾರ್ದೆ ಅಲ್ಲೇ ಸತ್ತೋಗ್ಬಿಡುತ್ತೆ.
ಹಾ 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 ಹೋ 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 ಹಾ ಹಾ
ಆಯ್ತಾ? ಅದ್ ಅಲ್ಲೇ ಸತ್ತ ಅದ್ರ ಮೊಟ್ಟೆನೂ ಅಲ್ಲೇ ಇದಾಗತ್ತೆ, ಎಲ್ಲ ಅಲ್ಲೇ ಆಗಿ ಒಂದು ಹೊರಗಡೆ ಬಂದ್ಬಿಡುತ್ತೆ.
ಹಾ
ಅದು ಹಣ್ಣಾಗಿ ಅದ್ರ ಒಳಗಡೆ ಅದ್ರ ಮೊಟ್ಟೆನೂ ಉಳ್ಕೊಂಡ್ಬಿಡುತ್ತೆ. ಸೊ ನಾವು ತಿಂದಾಗ ಏನ್ ಕಚ ಕಚ ಅಂತೀವಿ, ಅದೆಲ್ಲ ಮೊಟ್ಟೆಗಳೇ.
ಹಾ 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 ಓಹೋ
ಸೊ ಡಾ ಇದು ಅಂಜೀರ is the only fruit which is not vegetarian. ಅದ್ರ ಒಳಗಡೆ ಅಂಶಗಳೆಲ್ಲ ಹೋಗ್ಬಿಟ್ಟಿರುತ್ತೆ, ಬಟ್ ಅಂದ್ರೇನು ಇದ್ ನನ್ಗೆ ಗೊತ್ತೇ ಇರ್ಲಿಲ್ಲ ಇಷ್ಟು ವರ್ಷ.
ಹಾ ನೀವು ಹೇಳಿದ್ರೆ ನನಗೂ ಗೊತ್ತಾಯ್ತು.
ಹೌದು, ಇಷ್ಟು ವರ್ಷ.
ಅದಕ್ಕೆ ನಾನು ಹೇಳೋದು ಗೊತ್ತಾ, ಈ ತಿಳಿದವರು ತಿಳಿದವರು ಮಿಕ್ಸ್ ಆಗ್ಬೇಕು ಯಾವಾಗ್ಲೂ, ಆಗ ವಿನಿಮಯ ಆಗ್ತದೆ. ನಮ್ ಡ್ಯಾಡಿ ಹೇಳ್ತಾ ಇದ್ದು ನಂಗೆ ಚೆನ್ನಾಗಿ ಈಗಲೂ ನೆನಪು ಬರ್ತದೆ, ನಿನಗೆ ಯಾರು ಗೊತ್ತಿದ್ರು ಮೂರ್ ಗೊತ್ತಿರೋ ಜೊತೆ ಸೇರ್ಕಲಿ ಒಂಬತ್ತು ಆಗ್ತದೆ ಅಂತ.
ಹ್ಮ್.
ನೋಡಿ, ಆಗ ಆಗ ಆ ತರ ಅದು ಅಂಜೂರ ಆ ತರ ಕ್ರಿಯೇಟ್ ಅಂದ್ರೆ ಪ್ರತಿ ಹಣ್ಣಿಗೂ ಆ ತರ ಆಗುತ್ತಾ?
ಹೌದು, ಒಂದ್ ಹಣ್ಣುನು ಹಂಗಿಲ್ದೇ ಇಲ್ಲ, ಇಲ್ದೇನೆ ಒಳಗಡೆ ಹಣ್ಣೆ ಆಗಲ್ವಂತೆ. ಈ ದುಂಬಿ ಹೋಗಿ ಒಳಗಡೆ ಅದಾಗೋದ್ರಿಂದಾನೇ ಅದ್ ಹಣ್ಣಾಗೋದು.
ಓ ಪಾಲಿನೇಷನ್ ಮಾಡ್ತಾರೆ.
ಹೌದು.
ಹಾ, ಪಾಲಿನೇಷನ್ ಮಾಡೋದು ಅಲ್ಲೇ ಸತ್ತೋಗ್ತಲ್ಲ.
ಹಾ, ಗಂಡು ಹೆಣ್ ಬಂದ್ಬಿಡತ್ತೆ.
ಹಾ ಹಾ, ಅವಾಗ ಲೆಕ್ಕ ಹಾಕಿ ಅವಾಗ ಎಷ್ಟು ಸ್ಯಾಕ್ರಿಫೈಸ್ ಇದೆ ನಾವು ತಿನ್ನೋ ಆಹಾರದಲ್ಲಿ, ಎಷ್ಟು ಪ್ರಾಣಿಗಳ ತ್ಯಾಗ ಇದೆ ಅಲ್ವಾ? ಈಗ ಮೊನ್ನೆ ಅದೇ
ಅದಕ್ಕೆ ದುಂಬಿ ಆ, ಇದು ಬೀಸ್ದು ಪಾಪ್ಯುಲೇಷನ್ ಯಾವತ್ತೂ ಡ್ರಾಪ್ ಆಗ್ಬಾರ್ದಂತೆ.
ಹ್ಮ್
ಹನಿ ಬೀಗಳು ಹೊರಟೋಯ್ತಂದ್ರೆ ಹ್ಯೂಮನ್ ರೇಸೇ ಇರಲ್ವಂತೆ.
ಹಾ, ಹನಿಬಿ ಹೌದು ಹೌದು, ಹೋಯ್ತು ಹೋಯ್ತು ಹೋಯ್ತು. ಅದಕ್ಕೆ ನಾನು ಪ್ರತಿ ಸರಿ ಹೇಳ್ತೀನಿ, ಹೌದೌದು, ಜೇನು ಹುಳದ ಸಂತತಿ ನಾಶ ಆಗಿ ನಾಲ್ಕು ವರ್ಷದಲ್ಲಿ ಮನುಕುಲವೇ ನಾಶ.
ಹ್ಯೂಮನ್ ರೇಸೇ ಇರಲ್ಲ. ಹೌದು.
ಮನುಕುಲ, ನಾನು ಫೋರ್ ಜಿ ಫೈವ್ ಜಿ, ನಾನು ಅಂತವನು, ನಾನು ಅಲ್ಲಿ ಅಮೆರಿಕಕ್ಕೆ ಇದು ಕಂಡುಹಿಡಿತಾ ಇದ್ದೀನಿ, ಇದು ಇಸ್ರೋದಲ್ಲೂ ಅವೆಲ್ಲ ಕಥೆಗಳು.
ಹ್ಮ್.
ನಾವು ಇವನ್ನೆಲ್ಲ ಉಳ್ಸ್ಕೊಳ್ಳದೆ ಇದ್ರೆ ಅವು ಯಾವೂ ಇಲ್ಲ ಅದು.
ಹೌದು ಹೌದು ಹೌದು.
ನಿಜ ನಿಜ. ಇದು ಇದು ಹನುಮ, ಇದು ಇದು ಚಕ್ಕೆನೆ ಅಮ್ಮ.
ಇದನ್ನು ಹೌದು ಹೌದು.
ಹ್ಮ್ ನೋಡಿ, ಇದು ಇದನ್ನ ಇದು ಚಕ್ಕೆನೆ ಇದು. ಆಮೇಲೆ ಇದು ವಾಟರ್ ಆಪಲ್, ವಾಟರ್ ಆಪಲ್ ಇದು.
ಹ್ಮ್.
ಈಗ ನೋಡಿ ನೆಕ್ಸ್ಟ್ ಇದು ನುಗ್ಗೆಲ್ಲಿ ನಿಮ್ಗೆ ಇಲ್ಲೆಲ್ಲ ಈಗ ಹೂವು ಆಗ್ತಾ ಇದೆ, ಇದು ಕಾಯಿ ಆಗ್ಬಿಡುತ್ತೆ, ಈಗ ಬೇಗ ಕಾಯಿ ಆಗ್ಬಿಡುತ್ತೆ.
ಹಾ.
ಇದು ಸೀಬೆ. ಹಾ, ಇಲ್ಲಿ ಏನಂದ್ರೆ ನಿಮ್ಗೆ ನೈಟ್ರೋಜನ್ ಫಿಕ್ಸೇಷನ್ ಗಿಡಗಳು ಸ್ವಲ್ಪ ಬೆಳವಣಿಗೆ ಅದಕ್ಕೆ ಕಂಪೇರ್ ಮಾಡಿದ್ರೆ ಕಡಿಮೆನೆ.
ಹೌದು
ಅದಕ್ಕೆ ನೀವು ಪ್ರತಿ ಸರಿ ಫೋನ್ ಮಾಡೋಕೆ ಹೇಳೋದು, ಎಡಗಡೆ ಹಿಂಗಿದೆ ಬಲಗಡೆ ಹಿಂಗಿದೆ, ಎಡಗಡೆ ಹಿಂಗ್, ಹೌದೌದು, ಎಡಗಡೆ ಹಿಂಗಿದೆ ಬಲಗಡೆ ಹಿಂಗಿದೆ ಅಂದ್ರೆ ನೀವು ಭೂಮಿಯನ್ನ ಲೆವೆಲ್ ಮಾಡ್ಸೋ ಈ ಕಡೆ ಸೈಡಿಂದ ಎಲ್ಲ ಮಣ್ಣನ್ನ ಆ ಕಡೆಗೆ ಹೋಗಿದೆ, ಮಳೆ ನೀರು ಆ ಕಡೆಗೆ ಹೋಗಿದೆ, ಕೊಚ್ಚಿ ಹೋಗಿದೆ.
ಹೌದು. ಇದು ಫುಲ್ ಹೊರ್ಟೋಗ್ಬಿಟ್ಟಿದೆ. ಹೌದು.
ಅದೇ ಏನಾಗಿದೆ, ಅದಕ್ಕೆ ಹೇಳೋದು ಮಳೆ ನೀರು ಹರಿಯೋದನ್ನ ನಿಲ್ಲಿಸಿ ಇಂಗಿಸ್ಬೇಕು ಅಂತ. ಇಂಗಿಸಾಗ ಸರಿ ಆಗ್ತದೆ. ಈ ಕಚಡ ಹಿಂಗೆ ಇರ್ಲಿ, ಈ ಕಚಡ.
ಎಷ್ಟು ಟ್ರೈ ಮಾಡ ಹಾ ಎಷ್ಟು ಟ್ರೈ ಮಾಡಿದ್ರೇನು ಇಲ್ಲಿ ನೀರ್ ಉಳ್ಕೊಂಡ್ಬಿಡ್ತಾ ಇದೆ.
ಹ್ಮ್ ಹ್ಮ್ ಅದೇ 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 ನೀರು ಇಳಿದ್ರೆ ಆರ್ಗಾನಿಕ್ ಕಾರ್ಬನ್ ಕಡಿಮೆ ಆಗಿದೆ, ಇನ್ನು ನೆಕ್ಸ್ಟ್ ಸರಿ ಆಗ್ತದೆ ನೋಡಿ. ಈಗ ಇದೆಲ್ಲ ಸ್ವಲ್ಪ ಎಲೆ ಗಿಲೆ ಎಲ್ಲ ಬಿದ್ದು ಶುರು ಆದ್ಮೇಲೆ ಮತ್ತೆ ಇದು ಗ್ಲೀಸಿಡಿಯಾ ಚೆನ್ನಾಗಿದೆ ನೋಡಿ.
ಹ್ಮ್ ಹ್ಮ್. ಹೌದು.
ಈಗ ನೆಕ್ಸ್ಟ್ ಇಯರ್ ನಿಮ್ಗೆ ಗ್ಲೀಸಿಡಿಯಾ ಕಟ್ ಮಾಡಿ ಆ ಕಡೆ ಈ ಕಡೆ ಹಾಸ್ತೀವಲ್ವಾ, ಆ ಕಡೆ ಈ ಕಡೆ ಹಾಸ್ತೀವಲ್ವಾ, ಅದೇ ಅಲ್ಲಿಗೆ ಮಲ್ಚಿಂಗ್ ಆಗ್ತದೆ.
ಹ್ಮ್. ಹಾ. ಹಾ. ಓಕೆ.
ಇದು ಸ್ಟಾರ್ ಫ್ರೂಟ್ ಅಮ್ಮ, ಇದು
ಹಾ, ಗೊತ್ತು ಸ್ಟಾರ್ ಫ್ರೂಟ್.
ಇದು ಸ್ಟಾರ್ ಫ್ರೂಟ್, ಇದು ಸ್ಟಾರ್ ಫ್ರೂಟ್. ಅಂತ ಟೈಮಲ್ಲಿ ಇದು ನುಗ್ಗೆ ಅಂತ ಟೈಮಲ್ಲಿ ಏನ್ ಮಾಡ್ಬೇಕಂದ್ರೆ ಇದನ್ನಕ್ಕಿಂತ ಮೇಲ್ಗಡೆ ಇದೇನಾದ್ರು ಹೋದಾಗ ಇದನ್ನ ಸ್ವಲ್ಪ ಹಿಂಗ್ ಕಟ್ ಮಾಡ್ಕೊ.
ಹ್ಮ್. ಓಕೆ. ಅದೇನ್ ಗೊತ್ತಾ, ನಾವ್ ಹಿಂಗ್ ಹಾಕ್ತಿವಲ್ಲ, ಇದ್ ಮಾತ್ರ ಒಣ್ಗೋಗ್ಬಿಟ್ಟಿರುತ್ತೆ.
ಹಾ ಹಾ
ಅದು ಅಲ್ಲೆಲ್ಲ ಫುಲ್ ಬ್ಲಾಕ್ ಬ್ಲಾಕ್ ಆಗಿ.
ಅದೇ ಅದೇ ಅದ ಅದು ಇಲ್ಲಿಗೆ ಅದು ಅದು ಏನಂದ್ರೆ ಪ್ರಕೃತಿಯಲ್ಲಿ ನಾವು ಒಂದು ಗಿಡ ಉಳಿಬೇಕಂದ್ರೆ ನಾವು ಅದಕ್ಕೆ ಮಾಡ್ಬೇಕು.
ಹೌದು.
ಈಗ ಅದು ಉಳಿಲಿ ಇದು ಉಳಿಲಿ ಅಂದ್ರೆ ಕಷ್ಟ ಅದು, ಅದು ನಿಯಮನೇ ಹಾಗೆ.
<laughs> ಕರೆಕ್ಟ್.
ಹ್ಮ್ ಈಗ ನಿಮ್ಗೆ ಅಂಜೂರ ಹಣ್ಣು ಸಿಗ್ಬೇಕಂದ್ರೆ ಹುಳ ಸಾಯ್ಲೇಬೇಕು. ಅಯ್ಯೋ ಹುಳ ಸಾಯ್ಬಾರ್ದಲ್ಲಪ್ಪ ಅಂತ ನಾವೇನಾದ್ರು ಹೋದ್ರೆ ಅದು ಪ್ರಾಬ್ಲಮ್ ಕ್ರಿಯೇಟ್ ಆಗ್ತದೆ.
ಹೌದು ಹೌದು, ಕರೆಕ್ಟ್ ಕರೆಕ್ಟ್. ನಿಜಾನೇ.